ಇನ್ನು ಮುಂದಿನ ಸುದ್ದಿ ನೋಡೋದಾದ್ರೆ Shivamogga ದ ಶಿಕಾರಿಪುರದಲ್ಲಿ ಯುವಕನಿಗೆ ಚಾಕು ಇರಿತ ಆಗಿದೆ. ಬೈಕ್ ವೀಲಿಂಗ್ ಮಾಡಬೇಡಿ ಎಂದಿದ್ದಕ್ಕೆ ಚಾಕುವಿನಿಂದ ಇರಿಯಲಾಗಿದೆ. ದೊಡ್ಡಪೇಟೆಯ ವಿಠಲ್ ದೇಗುಲದ ಬಳಿ ನಡೆದಂತಹ ಘಟನೆ ಇದು. Shivamogga ದ ಶಿಕಾರಿಪುರದಲ್ಲಿ ಯುವಕನಿಗೆ ಚಾಕು ಇರಿತ. ಬೈಕ್ ವೀಲಿಂಗ್ ಮಾಡಬೇಡಿ ಅಂತ ಹೇಳಿದ್ದಕ್ಕೆ ಚಾಕುವಿನಿಂದ ಇರಿಯಲಾಗಿದೆ. ದೊಡ್ಡಪೇಟೆಯ ವಿಠಲ ದೇಗುಲದ ಬಳಿ ಘಟನೆ ನಡೆದಿದೆ. ಕಂಪ್ಯೂಟರ್ ಆಪರೇಟರ್ ಸುಶೀಲ್ಗೆ ಚಾಕುವಿನಿಂದ ಇರಿಯಲಾಗಿದೆ. ವೀಲಿಂಗ್ ಮಾಡಿ ತೊಂದರೆ ಕೊಡ್ತಾ ಇದ್ದ ನಾಲ್ವರು ಯುವಕರಿಗೆ ವೀಲಿಂಗ್ ಮಾಡಬೇಡಿ ಅಂತ ಬುದ್ಧಿ ಹೇಳಿದ್ದೇ ಈ ಘಟನೆಗೆ ಕಾರಣವಾಗಿದೆ. ಸುಶೀಲ್ ಜೊತೆ ಗಲಾಟೆ ಮಾಡ್ತಾರೆ ನಾಲ್ವರು ಯುವಕರು. ಗಲಾಟೆ ವೇಳೆ ಸುಶೀಲ್ಗೆ ಚಾಕುವಿನಿಂದ ಆ ಯುವಕರು ಇರಿದಿದ್ದಾರೆ. ಚಾಕು ಇರಿತಕ್ಕೆ ಒಳಗಾದ ಸುಶೀಲ್ ಆಸ್ಪತ್ರೆಗೆ ದಾಖಲಾಗಿ ಅಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಘಟನಾ ಸ್ಥಳಕ್ಕೆ ಎಸ್ಪಿ ಮಿಥುನ್ ಕುಮಾರ್ ಭೇಟಿ ನೀಡಿದ್ದಾರೆ. ಚಾಕು ಇರಿತ ಘಟನೆಯಿಂದ ಅಲ್ಲಿನ ಸ್ಥಳೀಯರು ಸಿಟ್ಟಿಗೆದ್ದಿದ್ದಾರೆ. ಸ್ಥಳೀಯರನ್ನ ಮಿಥುನ್ ಕುಮಾರ್ ಸಮಾಧಾನ ಪಡಿಸ್ತಾ ಇದ್ದಾರೆ. ಚಾಕು ಇರಿದ ಯುವಕರನ್ನ ಬಂಧಿಸೋದಾಗಿ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. Shivamogga ದ ಶಿಕಾರಿಪುರದಲ್ಲಿ ನಡೆದಂತ ಘಟನೆ ಇದು. ವೀಲಿಂಗ್ ಮಾಡ್ತಾ ಇದ್ರು ಮೂವರು ಯುವಕರು. ವೀಲಿಂಗ್ ಮಾಡಬೇಡಿ ಅಂತ ಹೇಳಿದ್ದಕ್ಕೆ ಹೇಳಿದವನ ಮೇಲೆ ಚಾಕುವಿನಿಂದ ಅಟ್ಯಾಕ್ ಮಾಡಿದ್ದಾರೆ. ಸುಶೀಲ್ ಜೊತೆ ಗಲಾಟೆ ಮಾಡಿದ್ದಾರೆ ನಾಲ್ವರು ಯುವಕರು. ಗಲಾಟೆ ಸಂದರ್ಭದಲ್ಲಿ ಸುಶೀಲ್ಗೆ ಚಾಕುವಿನಿಂದ ಇರಿದಿದ್ದಾರೆ. ತೀವ್ರವಾಗಿ ಗಾಯಗೊಂಡಂತಹ ಸುಶೀಲ್ನನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. Shivamogga ದ ಶಿಕಾರಿಪುರದಲ್ಲಿ ನಡೆದಂತಹ ಈ ಘಟನೆ ಸ್ಥಳೀಯರ ಆಕ್ರೋಶಕ್ಕೆ ಕಾರಣ ಆಗಿದೆ. ಸ್ಥಳಕ್ಕೆ ಎಸ್ಪಿ ಆಗಮಿಸಿ ಜನರನ್ನ ಸಮಾಧಾನ ಪಡಿಸಿದ್ರು. ಯಾಕಂದ್ರೆ ಈ ಘಟನೆ ಅಲ್ಲಿನ ಜನರನ್ನ ಸಿಟ್ಟಿಗೆಬ್ಬಿಸಿತ್ತು. ದೊಡ್ಡಪೇಟೆಯ ವಿಠಲ್ ದೇಗುಲದ ಬಳಿ ನಡೆದಂತಹ ಘಟನೆ ಇದು. ವೀಲಿಂಗ್ ಮಾಡಬೇಡಿ ಅಂತ ಸುಶೀಲ್ ಮೂವರು ಯುವಕರಿಗೆ ಹೇಳ್ತಾರೆ. ಮಾತಿಗೆ ಮಾತು ಬೆಳೆಯತ್ತೆ. ನಂತರ ಆ ಯುವಕರು ಸುಶೀಲ್ ಮೇಲೆ ಚಾಕುವಿನಿಂದ ಹಲ್ಲೆ ನಡೆಸ್ತಾರೆ. ಸ್ಥಳೀಯರ ಆಕ್ರೋಶಕ್ಕೆ ಈ ಘಟನೆ ಕಾರಣವಾಗತ್ತೆ. ಘಟನಾ ಸ್ಥಳಕ್ಕೆ ಎಸ್ಪಿ ಮಿಥುನ್ ಕುಮಾರ್ ಭೇಟಿ ನೀಡ್ತಾರೆ. ಅಲ್ಲಿನ ಸ್ಥಳೀಯರ ಜೊತೆ ಮಾತು ಆಡ್ತಾರೆ, ಅವರನ್ನ ಸಮಾಧಾನ ಪಡಿಸ್ತಾರೆ. ಯಾರು ಅಟ್ಯಾಕ್ ಮಾಡಿದಾರೋ ಅವರನ್ನ ಬಂಧಿಸ್ತೀವಿ ಅನ್ನೋ ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ಇದುವರೆಗೂ ಯಾರ ಬಂಧನವೂ ಆಗಿಲ್ಲ. ಆದ್ರೆ ಯಾರು ಚಾಕುವಿನಿಂದ ಹಲ್ಲೆ ನಡೆಸಿದಾರೋ ಅವರನ್ನ ಬಂಧಿಸ್ತೀವಿ ಅನ್ನೋ ಭರವಸೆಯನ್ನ ಎಸ್ಪಿ ಕೊಟ್ಟಿದ್ದಾರೆ ಅಲ್ಲಿನ ಜನಕ್ಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.